R C R C ಬಿಗೆ.
R C B. R C B.
Virat Kohli.
R C B.
ಇದಕ್ಕಿಂತ ಬೇರೆ ಏನೇನು ಬೇಕಾಗಿಲ್ಲ. ಬೌಲಿಂಗ್ ಯೂನಿಟ್ ಸ್ಟ್ರಾಂಗ್ ಇದೆ, ಬ್ಯಾಟಿಂಗ್ ಯೂನಿಟ್ ಸ್ಟ್ರಾಂಗ್ ಇದೆ.
ಇಲ್ಲ, ಕಿಂಗ್ ಕೊಹ್ಲಿನೇ.
C S K.
Virat Kohli ಇದಾರಲ್ಲ, ಇರೋ ತನಕ ಅವರು.
ಅವರು ಎಷ್ಟು ಅಂದರೆ ಇವಾಗ ದುಡ್ಡುಗೋಸ್ಕರ ನಮ್ಮ ಟೀಮ್ನ ಬಿಟ್ಟು ಹೋಗೋರು ನೋಡಿದೀವಿ, ಆದರೆ ನಮ್ಮ ಟೀಮ್ ಬಿಟ್ಟು ಹೋಗಿಲ್ವಲ್ಲ ಅವರು, ಅದೇ ಒಂದು ಖುಷಿ.
C S K.
Rajat Patidar.
ಕನ್ನಡದವರಾಗಿ ಕನ್ನಡದವ್ರಿಗೆ support ಮಾಡದೆ ಇನ್ನೇನು ಮಾಡಬೇಕು?
R C B ಮತ್ತು ಡಿ ಸಿ ಮ್ಯಾಚ್ ನಡೆಯುತ್ತೆ ನಾಡಿದ್ದು ನಮ್ಮ ಹೋಮ್ ಟೌನಲ್ಲಿ. ಸೊ ಯಾರಿಗೆ ಸಪೋರ್ಟ್ ಮಾಡ್ತೀರಾ sir?
Obviously R C B.
ನಮ್ಮ ಕನ್ನಡದ ಹುಡುಗ ಇದಾರಲ್ಲ ಡಿ ಸಿಲಿ.
ಹಂಗಂತ ಹೋಮ್ ಟೀಮ್ ಸಪೋರ್ಟ್ ಮಾಡೋದು ಬೇಡ, ಪ್ಲೇಯರ್ಸ್ ಸಲುವಾಗಿ ಮಾಡಲ್ಲ ಆರ್ ಸಿ ಬಿ, ನಮ್ಮ ಕರ್ನಾಟಕ ಟೀಮ್ ಅಂತ ಮಾಡ್ತೀವಿ.
ಯಾರು ಇಷ್ಟ ನಮ್ಮ ಆರ್ ಸಿ ಬಿಲಿ?
ಎ ಬಿ ಡಿವಿಲಿಯರ್ಸ್ ಇದ್ರು, ಈಗ ಬಿಟ್ಟರು. ಸದ್ಯಕ್ಕೆ ಎಸ್ ಡಿ ಎಲ್ ಬೌಲಿಂಗ್ ಚಲೋ ಹಾಕತ್ತಾರೆ.
ಬಿಟ್ರೆ ಇನ್ಯಾರು? ನಮ್ಮ ಕನ್ನಡದ ಹುಡುಗ ಪಡಿಕಲ್ ಇದ್ದಾರೆ, ವಾಪಸ್ ಬಂದಿದ್ದಾರೆ ನಮ್ಮ ಟೀಮ್ಗೆ.
ಪಡಿಕಲ್ ಅಷ್ಟು ಅಂದರೆ ಅಷ್ಟಕ್ಕಷ್ಟೇ, ಅಷ್ಟು ಇಷ್ಟ ಇಲ್ಲ, ಆದ್ರೆ ಚೆನ್ನಾಗಿ ಆಡ್ತದೆ.
ಸ್ವಲ್ಪ ಸ್ಟ್ರಾಂಗ್ ಇದೆ ಅನ್ಸುತ್ತಾ D C R C B compare ಮಾಡಿದ್ರೆ?
ಇಲ್ಲ, ಎರಡೂ ಒಂದೇ ಲೆವೆಲಲ್ಲಿ ಬರುತ್ತೆ. ಆ ದಿನ ಯಾರು ಚೆನ್ನಾಗಿ ಆಡ್ತಾರೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ, ಬೇರೆ ಏನಿಲ್ಲ. ಅವ್ರು
ಆರ್ ಸಿ ಬಿಗೆ ಸ್ವಲ್ಪ ಸ್ಟ್ರಾಂಗ್ ಅನ್ಸೋದು ಯಾರು ಅಪೋಸಿಷನ್?
ಸ್ಟ್ರಾಂಗ್ ಅಂತ ಯಾರಿಲ್ಲ, ಅದೇ ಅಂದ್ರಲ್ಲ ಡಿ ಸಿ ಮತ್ತು ಜಿ ಟಿ ಕಾಂಪಿಟೇಷನ್ ಕೊಡ್ಬೋದು. ಅದೇ ಅವತ್ತಿನ ದಿನ ಯಾರು ಚೆನ್ನಾಗಿ ಆಡ್ತಾರೆ, ಒಂದೊಂದು ಸರಿ ಇವ್ರ ಲಕ್ ಚೆನ್ನಾಗಿದ್ರೆ ಇವ್ರು ಗೆಲ್ಬೋದು, ಅವ್ರ ಲಕ್ ಚೆನ್ನಾಗಿದ್ರೆ ಅವ್ರು ಗೆಲ್ಬೋದು.
ಯಾರ ಟೀಮಿಗೆ ಸಪೋರ್ಟ್?
ನಮ್ದು R C B.
D ಸಿಲಿ ನಮ್ಮ ಕನ್ನಡದವ್ರು ಇದ್ದಾರೆ, ಸೊ ಯಾರಿಗೆ ಸಪೋರ್ಟ್ ಮಾಡ್ತೀರಾ? ಕನ್ನಡದ ಹುಡುಗ ಅಂತ ಸಪೋರ್ಟ್ ಮಾಡ್ತೀರಾ ಅಥವಾ R C B?
R C ಬಿಗೆ ಸಪೋರ್ಟ್ ಮಾಡ್ತೀವಿ.
ಯಾರು ಇಷ್ಟ ಆರ್ ಸಿ ಬಿಲಿ?
ವಿರಾಟ್.
ಆರ್ ಸಿ ಬಿ ಮತ್ತೆ ಡಿ ಸಿ ಮ್ಯಾಚ್ ಇದೆ, ಸೊ ನೀವು ಯಾರಿಗೆ ಸಪೋರ್ಟ್ ಮಾಡ್ತೀರಾ?
ನಾವು ಆರ್ ಸಿ ಬಿಗೆ ಸಪೋರ್ಟ್ ಮಾಡೋದು.
ಡಿ ಸಿಲಿ ನಮ್ಮ ಕನ್ನಡದ ಹುಡುಗ ಇದ್ದಾರೆ, ಕನ್ನಡದ ಮಣ್ಣಲ್ಲಿ ಆಡಕ್ ಬರ್ತಾ ಇದ್ದಾರೆ, ಮನೆಗೆ ಕಳಿಸ್ತೀರಾ ಅಥವಾ ಸಪೋರ್ಟ್ ಮಾಡ್ತೀರಾ?
ಸಪೋರ್ಟ್ ಮಾಡ್ತೀವಿ, ಎಲ್ಲ ಟೀಮ್ಗೂ ರೆಸ್ಪೆಕ್ಟ್ ಕೊಡ್ತೀವಿ. ಅದು ಅಲ್ಲದೆ ಆರ್ ಸಿ ಬಿಗಂತ ಲಾಯಲ್ಟಿ ಫ್ಯಾನ್ಸ್ ಇರ್ತಾರಲ್ಲ, ಸೊ ಹಾಗಾಗಿ ಅವ್ರಿಗೆ ಮಾತ್ರ ಜಾಸ್ತಿ ಸಪೋರ್ಟ್ ಇರುತ್ತೆ. ಕನ್ನಡದವರಾಗಿ ಕನ್ನಡದವ್ರಿಗೆ ಸಪೋರ್ಟ್ ಮಾಡದೆ ಇನ್ನೇನು ಮಾಡಬೇಕು?
ಟೀಮ್ ನೋಡಿದಾಗ ಹೆಂಗ್ ಅನ್ಸುತ್ತೆ? ಕರೆಕ್ಟಾಗಿ ಫಾರ್ಮ್ ಆಗಿದೆ ಅಂತ ಅನ್ಸುತ್ತಾ ಇಷ್ಟು ಮ್ಯಾಚ್?
ಈ ಸಲ ಟೀಮ್ ನೋಡಿದಾಗ ಏನೋ ಗೆಲ್ಲೋ ಥರ ಅನಿಸ್ತಿದೆ, ಕಪ್ ಸಿಗುತ್ತೆ ಅನಿಸುತ್ತೆ. ಈ ಸಲ ಕಪ್ ನಮ್ಮದೇ.
I am C S K fan. ನನಗೆ ಆರ್ ಸಿ ಬಿ ಇಲ್ಲ, Dhoni C S K. I C S K fan.
Okay, Dhoni next year retired ತಗೊಂಡ್ರಪ್ಪ, ಯಾವ ಟೀಮಿಗೆ ಸಪೋರ್ಟ್ ಮಾಡ್ತೀರಾ?
ಯಾವಾಗಲೂ ಧೋನಿನೇ, ಸಿ ಎಸ್ ಕೆ ಅಷ್ಟೇ. ನಾ ಸಿ ಎಸ್ ಕೆ ಚೂಸ್ ಮಾಡಿದ್ವಿ ಅಂದ್ರೆ ಧೋನಿನೇ, ಧೋನಿಗೋಸ್ಕರ ಅಷ್ಟೇ.
ಓಕೆ, ಮೇ ಮೂರಕ್ಕೆ ಎಷ್ಟು ಎಕ್ಸೈಟ್ಮೆಂಟ್ ಆಗಿದ್ದೀರಾ?
ಭಾಳ ನಮ್ಮೇ ಬಿನ್ ಮೋಸ್ಟ್ಲಿ ಭಾಳ ಎಕ್ಸೈಟ್ಮೆಂಟ್ ಇದೆ ಅಂತ ಏನಿಲ್ಲ, ಮ್ಯಾಚ್ ಸೋಲಿ ಬಿಡಲಿ, ಬಟ್ ನನಗೆ ಆಡಬೇಕು ಧೋನಿ ಬಂದೆ ಗ್ರೌಂಡಲ್ಲಿ ಆಡಬೇಕಷ್ಟೇ. ನನಗೆ ಭಾಳ ಇಷ್ಟ ಅದು, ಖುಷಿ ಅನಿಸ್ತದೆ. ವೀನ್ ಇವ ಈ ಸಲ ಕಪ್ ತಗೋಲಿ ಬೇಡ ನನಗೆ ಸೆಕೆಂಡ್ರಿ, ಬಟ್ ಧೋನಿನ ಆಡಬೇಕಷ್ಟೇ, ಆ ಗೆಲ್ಲಿ ಸೋಲಿ.
ಯಾರಿಗೆ ನಿನ್ big fan?
R C B. R C ಬಿಲಿ Virat Kohli.
Kohli ಅವರು. ಕೊಹ್ಲಿ ಬಿಟ್ರೆ ಯಾರು ಇಷ್ಟ ಅಪ್ಪ?
ರಜತ್ ಪಾಟಿದಾರ್.
ಯಾಕೆ ಇಷ್ಟ ಅವರು?
ಅವರು ಕ್ಯಾಪ್ಟನ್ಸಿ ಚೆನ್ನಾಗಿ ಮಾಡ್ತಾ ಇದ್ದಾರೆ ಈ ವ- ಈ ವರ್ಷ, ಅದಕ್ಕೇನೆ.
ಪಾಪ ಡಿ ಸಿ ನಮ್ಮ ಕನ್ನಡದ ಹುಡುಗ ಇದ್ದಾರೆ, ಅವ್ರಿಗೆ ಸಪೋರ್ಟ್ ಮಾಡಲ್ವಾ?
ಮಾಡಲ್ಲ.
ಆರ್ ಸಿ ಬಿ ಅವ್ರನ್ನ ತಗೊಂಡಿದ್ರೆ ನಮ್ಮ ಕನ್ನಡ ಟೀಮಿಗೆ ಆಡ್ತಿದ್ರು.
ನಮಗೆ ಆರ್ ಸಿ ಬಿ ಇಷ್ಟ, ನಮಗೆ ಡಿ ಸಿ ಬೇರೆ ಪ್ಲೇಯರ್ಸ್ ಎಲ್ಲ ಬೇಡ ನಮಗೆ.
ನಾವು ಆರ್ ಸಿ ಬಿಗೆ ಸಪೋರ್ಟ್ ಮಾಡೋದು.
ಓಕೆ, ಯಾರು ನಿಮ್ಮ ಫೇವ್ರೆಟ್ ಪ್ಲೇಯರ್?
ಕಿಂಗ್ ಕೊಹ್ಲಿ.
ಅವ್ರು ಬಿಟ್ಟು?
ಅವ್ರು ಬಿಟ್ಟರೆ ಯಾರು ಇಲ್ಲ, ಕಿಂಗ್ ಕೊಹ್ಲಿನೇ.
ಯಾಕೆ ಇಷ್ಟ ಅವ್ರಂದ್ರೆ?
ಅವರು ಚೆನ್ನಾಗಿ ಆಡ್ತಾರೆ. ಆರ್ ಸಿ ಬಿ ಯಾವ ಎಷ್ಟು ಯಾವಾಗಲೂ ಬಿಟ್ಕೊಟ್ಟಿಲ್ಲ. ಆರ್ ಸಿ ಬಿಗೆ ಸಪೋ ಆರ್ ಸಿ ಬಿ ಟೀಮಲ್ಲೇ ಆಡ್ತಾ ಇದ್ದಾರೆ ಯಾವಾಗ ನೋಡಿದ್ರು. ಎಷ್ಟೇ ಇದು ಕೊಟ್ಟರು ಆರ್ ಸಿ ಬಿಗೆ ಸಪೋರ್ಟ್ ಮಾ ಆರ್ ಸಿ ಬಿಲೇ ಆಡ್ತಾ ಇದ್ದಾರೆ, ಅದಕ್ಕೋಸ್ಕರ ಅವ್ರು ಇಷ್ಟ.
ಇವಾಗ ಕ- ನಮ್ಮ ಕನ್ನಡದ ಹುಡುಗ ನಾಡಿದ್ದು ಆಡಕ್ ಬರ್ತಾ ಇದ್ದಾರೆ ಡಿ ಸಿ ಇಂದ ಕೆ ಎಲ್ ರಾಹುಲ್ ಅವರು, ಅವ್ರಿಗೆ ಸಪೋರ್ಟ್ ಮಾಡಲ್ವಾ?
ಅವ್ರು ಸಪೋರ್ಟ್ ಮಾಡಲ್ಲ. ಇಷ್ಟು ದಿನ ಕನ್ನಡದವರಾಗಿ ಇಷ್ಟು ದಿನ ಬೇರೆ ಟೀಮಲ್ಲಿ ಆಡಿದ್ರು ಅವರು.
ಕಿಂಗ್ ಕೊಹ್ಲಿ ಅವರು ಎಷ್ಟೇ ಬೇರೆ ಇದ್ರಾದ್ರೂ ನಮ್ಮ ಆರ್ ಸಿ ಬಿ ಟೀಮಲ್ಲೇ ಆಡಿದ್ರು, ಅದಕ್ಕೋಸ್ಕರ ಅವ್ರಿಗೆ ಸಪೋರ್ಟ್ ಮಾಡ್ತಾ ಇರೋದು.
ಓಕೆ, ಈ ಸಲ ಆರ್ ಸಿ ಬಿ ಟೀಮ್ ನೋಡಿದಾಗ ಎಷ್ಟು ಹೋಪ್ ಇದೆ ಟೀಮ್ ಮೇಲೆ?
ಟೀಮು ಚೆನ್ನಾಗಿ ಆಡ್ತಾ ಇದ್ದಾರೆ ಅವರು. ಗೆ ಈ ಸಲ ಕಪ್ಪು ಗೆಲ್ಬೋದು ಅಂತ ಅನಿಸ್ತಿದೆ, ಗೆಲ್ತಾರೆ. ಆದರೆ
ಯಾವ ಟೀಮಿಗೆ ಸಪೋರ್ಟ್?
ಸಿ ಎಸ್ ಕೆ. ನಾವು ಎಮ್ ಎಸ್ ಡಿ ಫ್ಯಾನು.
ಯಾಕೆ ಇಷ್ಟ ಎಮ್ ಎಸ್ ಡಿ ಅವರು?
ಅವ್ರ ವಿಕೆಟ್ ಸ್ಟಂಪಿಂಗು, ಸಿಕ್ಸ್ ಸಿಕ್ಸರ್ಸು ಅಷ್ಟು ಅದು ಇಷ್ಟ.
ಟೌನ್ ಅಲ್ಲಿ ಆರ್ ಸಿ ಬಿ ಮತ್ತೆ ಡಿ ಸಿ ಮ್ಯಾಚ್ ನಡೀತಾ ಇದೆ. ಎಷ್ಟು ಎಕ್ಸೈಟ್ಮೆಂಟ್ ಇದೆ, ಎಷ್ಟು ಹೋಪ್ ಇದೆ?
ಕೊಹ್ಲಿ ಸೆಂಚುರಿ ಹೊಡಿಬೋದು ಅಂತ ಅನ್ಕೊಂಡಿದ್ದೀನಿ. ಯಾಕಂದ್ರೆ ಪ್ರೀವಿಯಸ್ ಮ್ಯಾಚಲ್ಲಿ ಸಿಕ್ಸ್ಟಿ ಸಿಕ್ಸ್ಗೇನೋ ಹೊಡೆದು ಔಟ್ ಆದರು. ಆಮೇಲೆ ರಜತ್ ಪಾಟೀದಾರ್ ಕೇಳಲೇಬೇಕಿಲ್ಲ, ಕ್ಯಾಪ್ಟನ್ ಆದ್ಮೇಲೆ ಸಖತ್ತಾಗಿ ಬ್ಯಾಟಿಂಗ್ ಆಡ್ತಿದ್ರೆ. ಕೃಣಾಲ್ ಪಾಂಡ್ಯ ಬಂದು ಲಾಸ್ಟ್ ಓವರಲ್ಲಿ ಸಖತ್ತಾಗಿ ನಾಲ್ಕು ವಿಕೆಟ್ ತಗೊಂಡು ಫಿನಿಶ್ ಮಾಡಿದ್ರು. ಇದಕ್ಕಿಂತ ಬೇರೆ ಏನೇನು ಬೇಕಾಗಿಲ್ಲ. ಬೌಲಿಂಗ್ ಯೂನಿಟ್ ಸ್ಟ್ರಾಂಗ್ ಇದೆ, ಬ್ಯಾಟಿಂಗ್ ಯೂನಿಟ್ ಸ್ಟ್ರಾಂಗ್ ಇದೆ.
ಓಕೆ, ನಾ ಲಾಸ್ಟ್ ಟೈಮ್ ಹೋಮ್ ಟೌನ್ ಅಲ್ಲೇ ಸೋತ್ರು, ಈ ಸಲ ನಮ್ಮ ಹೋಮ್ ಟೌನ್ ಅಲ್ಲಿ ಗೆಲ್ತಾರೆ ಅನ್ಸುತ್ತಾ?
ಖಂಡಿತವಾಗ್ಲೂ ಗೆಲ್ತಾರೆ. ಯಾಕಂದ್ರೆ ಹೋಮ್ ಟೌನಲ್ಲಿ ಫಸ್ಟ್ ಮ್ಯಾಚ್ ಸೋತೆ ಸೋಲ್ತಾರೆ, ಸೆಕೆಂಡ್ ಮ್ಯಾಚ್ ಗೆದ್ದೇ ಗೆಲ್ತಾರೆ. ಕಂಟಿನ್ಯೂಸ್ ಆಗಿ ಇನ್ನು ಮೂರು ಮ್ಯಾಚ್ ಎರಡು ಮ್ಯಾಚ್ ಗೆದ್ದೇ ಗೆಲ್ತಾರೆ ಹೋಮ್ ಟೌನಲ್ಲಿ, ಖಂಡಿತ ಇದೆ. ಆರ್ ಸಿ ಬಿ ಅಂದ್ರೆ ಈ ಸತಿ ಹದಿನೆಂಟು ನಮ್ಮದೇ. ಅಂದ್ರೆ ನಮ್ಮಲ್ಲಿ ಯಾರಾದ್ರೂ ಒಬ್ರು ಆಡ್ತಾರೆ ಅಂತ ಅನ್ಕೊಂಡಿದ್ವಿ, ಈ ಸತಿ ಪ್ರತಿಯೊಬ್ರು ಪರ್ಫಾರ್ಮ್ ಮಾಡ್ತಿದ್ದಾರೆ. ಹನ್ನೊಂದು ಜನಕ್ಕೆ ಹನ್ನೊಂದು ಜನನು ಪರ್ಫಾರ್ಮ್ ಮಾಡ್ತಿದ್ದಾರೆ. ಯಾರಾದ್ರೂ ಒಬ್ರು ವಿಕೆಟ್ ತೆಗೆದ್ರೆ ನೆಕ್ಸ್ಟ್ ನಾನು ತೆಗಿಬೇಕು ಅಂತ ತೆಗಿತಿದ್ದಾರೆ. ಯಾರಾದ್ರೂ ಒಬ್ರು ರನ್ಸ್ ಹೊಡೆದ್ರೆ ನೆಕ್ಸ್ಟ್ ನಾನು ಹೊಡಿಬೇಕು ಅಂತ ಹೊಡಿತಿದ್ದಾರೆ. ಮಿಡ್ಲ್ ಆರ್ಡರ್ ಅಂತೂ ಸಖತ್ತಾಗಿದೆ, ಓಪನಿಂಗ್ ಅಂತೂ ಸಖತ್ತಾಗಿದೆ. ಡೆತ್ತಲ್ಲಿ ಕೇಳಲೇಬೇಕಾಗಿಲ್ಲ. ಅಜಲ್ ವುಡ್ಡು, ಭುವನೇಶ್ವರ್ ಕುಮಾರ್, ಯಶ್ ದಯಾಳ್ ಪರ್ಫೆಕ್ಟ್.
ಕನ್ನಡದ ಮಗ ಕನ್ನಡ ಮಣ್ಣಲ್ಲಿ ಬಂದು ಆಡ್ತಾ ಇದಾರೆ, ಡಿ ಸಿ ಪರವಾಗಿ ಆಡ್ತಾ ಇದಾರೆ. ಸೊ ಯಾರಿಗೆ ಸಪೋರ್ಟ್ ಮಾಡ್ತೀರಾ?
ಆರ್ ಸಿ ಬಿ.
ಯಾಕೆ ಕೆ ಎಲ್ ರಾಹುಲ್ ಅವ್ರಿಗೆ ಸಪೋರ್ಟ್ ಮಾಡಲ್ವಾ?
ಮಾಡ್ಬೋದು, ನಮಗೆ ವಿರಾಟ್ ಕೊಹ್ಲಿ ಇದಾರಲ್ಲ, ಇರೋ ತನಕ ಅವರು ಆರ್ ಸಿ ಬಿಗೆ.
ಸಿ ಮತ್ತೆ ಆರ್ ಸಿ ಬಿ ಮ್ಯಾಚ್ ಇದೆ, ಡಿ ಸಿ ಇಂದ ನಮ್ಮ ಕನ್ನಡದ ಹುಡುಗ ಕೆ ಎಲ್ ರಾಹುಲ್ ಇದ್ದಾರೆ, ಯಾರಿಗೆ ಸಪೋರ್ಟ್ ಮಾಡ್ತೀರಾ?
ನಮ್ಮ ಬಟ್ ಏನು ಮಾಡಕ್ ಆಗಲ್ಲ, ಇವಾಗ ನಮ್ಮ ಆರ್ ಸಿ ಬಿಗೆ ಸಪೋರ್ಟ್ ಮಾಡ್ಬೇಕಷ್ಟೇ.
ಯಾರಿಷ್ಟ ಆರ್ ಸಿ ಬಿ?
ಕೊಹ್ಲಿ.
ಕೊಹ್ಲಿ ಅವರು ಯಾಕೆ ಇಷ್ಟ?
ಅವರು ಎಷ್ಟು ಅಂದ್ರೆ ಇವಾಗ ದುಡ್ಡುಗೋಸ್ಕರ ನಮ್ಮ ಟೀಮ್ನ ಬಿಟ್ಟು ಹೋಗೋರು ನೋಡಿದೀವಿ, ಆದ್ರೆ ನಮ್ಮ ಟೀಮ್ ಬಿಟ್ಟು ಹೋಗಿಲ್ವಲ್ಲ ಅವರು, ಅದೇ ಒಂದು ಖುಷಿ. ಎಷ್ಟೋ ವರ್ಷಗಳಿಂದ ಆಡ್ತಾ ಇದಾರಲ್ಲ, ಅದಕ್ಕೆ ನಮಗೆ ತುಂಬಾ ಖುಷಿ.
R C B D C match ನಡೀತಾ ಇದೆ, ಯಾರಿಗೆ ಸಪೋರ್ಟ್ ಮಾಡ್ತೀರಾ?
R C B.
ಕಪ್ಪ ವಿರಾಟ್ ಕೊಹ್ಲಿನ ಅಂತ ಬಂದ್ರೆ ಯಾವ್ದೊಂದು ಸೆಲೆಕ್ಟ್ ಮಾಡ್ಕೊಳ್ಳಿ?
Virat Kohli.
Virat Kohli cup ಬೇಡ
ಮೇಡಮ್. ಗೆಲ್ಲಿ ಸೋಲಿ ಗೆಲ್ಲಿ ನಮ್ದು ಆರ್ ಸಿ ಬಿ.
ಡಿ ಸಿ ಇಂದ ಕನ್ನಡದ ಮಗ ಕನ್ನಡದ ಮಣ್ಣಲ್ಲಿ ಆಡಕ್ ಬರ್ತಾ ಇದ್ದಾರೆ, ಯಾರಿಗೆ ಸಪೋರ್ಟ್ ಮಾಡ್ತೀರಾ?
ನಾವು ಮಾಡೋದೇ ನಾವು ಡಿ ಸಿಗೆ ಮಾಡಲ್ಲ, ನಾವು ಆರ್ ಸಿ ಬಿಗೆ ಮಾಡೋದು.
ಭರವಸೆ ಬಂತ ಕಪ್ ಹೊಡಿತಾರೆ ಅಂತ?
ಅದು ಮುಂದೆ ನೋಡಬೇಕು ಫೈನಲಲ್ಲಿ.
ಸರ್, ಎಲ್ರಿಗೂ ಇಷ್ಟು ವರ್ಷ ಒಂದು ಇದಿತ್ತು, ಒಂದು ವಾಡಿಕೆ ಇತ್ತು, ಯಾರ್ಯಾರೆಲ್ಲ ಹೋಮ್ ಟೌನಲ್ಲಿ ಆಡ್ತಾರೋ ಹೋಮ್ ಟೌನಲ್ಲೇ ಗೆಲ್ತಾರೆ ಅಂತ. ಆದ್ರೆ ಈ ವರ್ಷದಿಂದ ಸ್ವಲ್ಪ ಬ್ರೇಕ್ ಆಗಿದೆ, ಯಾಕಂದ್ರೆ ಕೆ ಕೆ ಆರ್ ವಿರುದ್ಧ ನಾವೇ ಗೆದ್ವಿ, ಆಮೇಲೆ ಮುಂಬೈ ವಿರುದ್ಧ ನಾವೇ ಗೆದ್ವಿ, ಸಿ ಎಸ್ ಕೆ ಅವರು. ಆದ್ರೆ ನಮ್ಮ ಟೀಮಲ್ಲಿ ಜಿ ಟಿ ವಿನ್ ಆಯ್ತು ನಮ್ಮ ಹೋಮ್ ಟೌನಲ್ಲಿ. ಸೊ ಏನ್ ಅನ್ಸುತ್ತೆ ಸರ್ ಇದನ್ನೆಲ್ಲ?
ಅದು ಅನ್ಎಕ್ಸ್ಪೆಕ್ಟೆಡ್ ಒಂದೊಂದ್ಸಲ ಆಗೇ ಆಗ್ತವೆ. ಬ್ಯಾಟಿಂಗು ಬೌಲಿಂಗ್ ಅಂದಮೇಲೆ ಅದು ಇದ್ದೇ ಇರ್ತದೆ ಸರ್. ಗೆಲುವು ಸೋಲು ಎರಡೂ ಈಕ್ವಲಾಗೆ ತಗೋಬೇಕು. ಆದರೆ ಗೆಲುವು ಕಡೆ ಒಲವು ಕೊಡ್ತಾ ಇರ್ಬೇಕಷ್ಟೇ.